ಭಾರತದ ವಿರುದ್ಧ ಮಾತನಾಡುವ, ಭಾರತದ ಆಂತರಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವ ತುರ್ಕಿಗೆ ಶಾಕ್ ಮೇಲೆ ಶಾಕ್ಗಳು ಸಿಗ್ತಾ ಇದ್ದಾವೆ. ಇನ್ನು ಮುಂದೆ ಭಾರತವನ್ನು ತಡವಿಕೊಳ್ಳೋದಿಕ್ಕೆ ಟರ್ಕಿ ಒಮ್ಮೆ ಅಲ್ಲ ಸಾವಿರ ಬಾರಿ ಯೋಚನೆ ಮಾಡ್ಬೇಕಾಗತ್ತೆ. ಅಂತಹ ಅಡಕತ್ರಿನಲ್ಲಿ ಭಾರತ ತುರ್ಕಿಯನ್ನ ಸಿಲುಕಿ ಹಾಕಿಸಿದೆ. ಮೊದಲು ವಿಶ್ವಸಂಸ್ಥೆನಲ್ಲಿ ಪಾಕಿಸ್ತಾನದ ಪರವಾಗಿ ಕಾಶ್ಮೀರ ವಿಚಾರ ಎತ್ತಿ ಏನು ರೋಷಾವೇಶ, ಹಾರಾಟ, ಚೀರಾಟ ಮಾಡಿದ್ದೇ ಮಾಡಿದ್ದು ಟರ್ಕಿ. ಯಾವಾಗ ಭಾರತ ತಿರುಗಿ ಬಾರಿಸೋದಕ್ಕೆ ಶುರು ಮಾಡ್ತೋ, ರಿವರ್ಸ್ ಆಗಿ ರಿಪ್ಲೈ ಕೊಟ್ಟು ಹೊಡೆತ ಕೊಡೋದಕ್ಕೆ ಶುರು ಮಾಡ್ತೋ, ಕುಯ್ಯೋ ಮರ್ರೋ ಅಂದು ಎತ್ನೋ ಬಿತ್ನೋ ಅಂತ ಓಡಿ ಹೋಗಿದೆ ವಿಶ್ವಸಂಸ್ಥೆ ಬಿಟ್ಟು ಟರ್ಕಿ. ಮೊದಲು ನಿಮ್ಮ ಹುಳುಕುಗಳನ್ನು ನೋಡಿ, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಿ. ನಿಮ್ಮ ತಟ್ಟೆನಲ್ಲೇ ಹೆಗ್ಗಣ ಬಿದ್ದಿದೆ, ಪಕ್ಕದ ತಟ್ಟೆನಲ್ಲೇ ಬಿದ್ದಿರತಕ್ಕಂತ ನೊಣದ ಚಿಂತೆ ಯಾಕೆ? ಭಾರತದ ಇಂಟರ್ನಲ್ ಮ್ಯಾಟರ್ಸ್ ನಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ನೀವ್ಯಾರು? ಇದೇ ಲಾಸ್ಟ್. ಮತ್ತೊಮ್ಮೆ ಭಾರತದ ಕಾಶ್ಮೀರದ ವಿಚಾರ ಎತ್ತಿದ್ರೆ, ಕೆಮ್ಮಿದ್ರೆ ಗುಮ್ಮಬೇಕಾಗತ್ತೆ ಅಂತ ಭಾರತ ಸ್ಪಷ್ಟವಾದ ಎಚ್ಚರಿಕೆ ಕೊಟ್ಟಿರೋದು. ಯಾವಾಗ ಭಾರತದಿಂದ ಈ ರೀತಿಯ ಅನ್ಎಕ್ಸ್ಪೆಕ್ಟೆಡ್ ಪ್ರತಿಕ್ರಿಯೆ ಹೋಯ್ತೋ, ಟರ್ಕಿಗೆ ನಿಂತ ನೆಲನೆ ಕುಸಿದ ಅನುಭವ. ಯಾಕಂದ್ರೆ ಈ ಹಿಂದಿನ ಸರ್ಕಾರಗಳು ಟರ್ಕಿ ವಿಚಾರದಲ್ಲಿ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡಿರ್ತಾ ಇದ್ವು. ಈ ರೀತಿ ಯಾವತ್ತೂ ರಿಪ್ಲೈ ಕೊಟ್ಟಿರ್ಲಿಲ್ಲ ಭಾರತ. ಯಾರ್ ಬೇಕಾದ್ರೂ ಭಾರತದ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದಾಗಿತ್ತು, ಬಚಾವಾಗ್ಬೋದಾಗಿತ್ತು. ಭಾರತದ ವಿರುದ್ಧ ನೆಗೆಟಿವ್ ದುಷ್ಪ್ರಚಾರಗಳನ್ನ ಮಾಡಲಾಗ್ತಾ ಇತ್ತು. ನಮ್ಮ ವಿದೇಶಾಂಗ ಇಲಾಖೆಯ ಪ್ರವಕ್ತ ರಣದೀಪ್ ಜೈಸ್ವಾಲ್ ಅವರು ಟರ್ಕಿಯನ್ನ ಅಕ್ಷರಶಃ ಎಡಮುರುಗೆ ಕಟ್ಟಿದ್ದಾರೆ. ಡೈರೆಕ್ಟ್ ಆಗಿ ಹೇಳಿದರೆ ಟರ್ಕಿಗೆ, ಅಣ್ಣ ನನ್ನ ಬಗ್ಗೆ ನೀನ್ ಜಾಸ್ತಿ ಯೋಚನೆ ಮಾಡಬೇಡ, ಕಾಶ್ಮೀರದ ವಿಷಯಕ್ಕೆ ಬರೋದಕ್ಕೆ ಹೋಗ್ಬೇಡ, ನಿಮ್ಮ ಪ್ರಾಬ್ಲಮ್ಸ್ ನ ಮೊದಲು ಸಾಲ್ವ್ ಮಾಡ್ಕೊಳ್ಳಿ. ನೀವು ಅಕ್ರಮವಾಗಿ ಸೈಪ್ರಸ್ ನ ಒಂದು ದೊಡ್ಡ ಭೂಭಾಗವನ್ನ ಕಬ್ಜಾ ಮಾಡಿಟ್ಕೊಂಡಿದ್ದೀರಲ್ಲ, ಅದ್ಯಾವಾಗ ಖಾಲಿ ಮಾಡ್ತೀರಾ ಹೇಳಿ. ಇನ್ ಮುಂದೆ ಏನೇ ಮಾತುಕತೆ ಇದ್ರೂ ವಿಶ್ವಸಂಸ್ಥೆನಲ್ಲಿ ಪಾಕ್ ಅಕ್ಯುಪೈಡ್ ಕಾಶ್ಮೀರ, ಗಿಲ್ಗಿಟ್ ಬಲೂಚಿಸ್ತಾನ, ಸೈಪ್ರಸ್ ಬಗ್ಗೆನೆ ಮಾತುಕತೆ ಆಗೋದು. ಅದೆಂಗೆ ಬಾಲ ಬಿಚ್ತೀಯೋ ನಾವು ನೋಡ್ತೀವಿ ಅಂತ ಭಾರತ ರಿಪ್ಲೈ ಕೊಟ್ಟಿರೋದು. ಹಾಗಾದ್ರೆ ಟರ್ಕಿಯ ರಾಷ್ಟ್ರಪತಿ ಎರ್ದೋಗನ್ ಭಾರತದ ಬಗ್ಗೆ ಮಾಡಿದ್ದ ಕಮೆಂಟ್ ಆದ್ರೂ ಏನು? ಇಪ್ಪತ್ನಾಲ್ಕನೇ ತಾರೀಕು ಸೆಪ್ಟೆಂಬರ್ U N ಅಸೆಂಬ್ಲಿನಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಅಲ್ಲಿ ದೊಡ್ಡ ದೊಡ್ಡ ಲೀಡರ್ಗಳಿರ್ತಾರೆ. ಆಗ ಎರ್ದೋಗನ್ ಮಾತಾಡ್ತಾ ಏನ್ ಹೇಳ್ತಾರೆ? ನಾವು ಪ್ರಪಂಚದಲ್ಲಿ ಶಾಂತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇದಾಗಬೇಕು ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮನಸ್ತಾಪ, ಯುದ್ಧದ ವಾತಾವರಣ ಬಗೆಹರಿಬೇಕು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಾಂತಿ ಸ್ಥಾಪನೆಯಾಗಬೇಕು ಅಂತ ಎರ್ದೋಗನ್ ಹೇಳ್ತಾರೆ. ಇವ್ರು ಹೇಳೋದೇನು, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕಾನ್ಫ್ಲಿಕ್ಟ್ಗೆ ಜಮ್ಮು ಕಾಶ್ಮೀರ ಕಾರಣ, ಇಬ್ರು ಕೂತು ಮಾತುಕತೆ ಮೂಲಕ ಅದನ್ನ ಬಗೆಹರಿಸಿಕೊಳ್ಬೇಕು ಅಂತ ಬಿಟ್ಟಿ ಸಲಹೆಯನ್ನು ಕೊಡ್ತಾರೆ ಟರ್ಕಿಯ ಅಧ್ಯಕ್ಷ ಎರ್ದೋಗಾನ್. ಇನ್ನು ಮುಂದುವರೆದು ಎಂತಹ ಅಹಂಕಾರಿ ಸ್ಟೇಟ್ಮೆಂಟ್ ಕೊಡ್ತಾರೆ ಗೊತ್ತಾ? ನಾನೇ ಬೇಕಾದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮೀಡಿಯೇಟರ್ಶಿಪ್ ಮಾಡ್ತೀನಿ ಅಂತಾರೆ. ಇಷ್ಟರ ಮಟ್ಟಿಗೆ ದುರಹಂಕಾರದ ವರ್ತನೆ ಮಾಡಿ ಭಾರತದ ಆಂತರಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಪ್ರಯತ್ನಿಸಿತ್ತು ಟರ್ಕಿ. ಇದಕ್ಕೆ ರಣದೀಪ್ ಜೈಸ್ವಾಲ್ ಅವರು, ವಿದೇಶಾಂಗ ಇಲಾಖೆಯ ಆಯುಕ್ತರು, ಖಾರವಾಗಿ ರಿಪ್ಲೈ ಮಾಡಿರೋದು, ಖಡಕ್ ರಿಪ್ಲೈ ಕೊಟ್ಟಿರೋದು ಟರ್ಕಿಗೆ. ನಮ್ಮ ಮತ್ತು ಪಾಕಿಸ್ತಾನದ ನಡುವೆ ಏನೇ ಸಮಸ್ಯೆ ಇದ್ರೂ ನಮಗದರ ಅರಿವಿದೆ, ಭಾರತಕ್ಕೆ ಗೊತ್ತಿದೆ ಅದನ್ನ ಹೆಂಗೆ ಸೆಟ್ಲ್ ಮಾಡಬೇಕು ಅಂತ. ಮೂರನೆಯವರ ಹಸ್ತಕ್ಷೇಪ ಇದರಲ್ಲಿ ಸಾಧ್ಯನೇ ಇಲ್ಲ, ನಾವು ಅದನ್ನ ಸಹಿಸೋದಿಲ್ಲ. ನೀವು ಯಾವ ಕಾಶ್ಮೀರದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಈಗ ಉಳಿದಿರೋ ಮಾತುಕತೆ ಏನಿದ್ರು ಪಾಕ್ ಅಕ್ಯುಪೈಡ್ ಕಾಶ್ಮೀರ ಮಾತ್ರ. ಆರ್ಟಿಕಲ್ ತ್ರೀ ಸೆವೆಂಟಿ ರಿಮೂವ್ ಮಾಡಿದ ಮೇಲೆ ಪಾಕ್ ಆಕ್ರಮಿತ ಕಾಶ್ಮೀರ ಸೇರಿದಂತೆ ಸಂಪೂರ್ಣ ಜಮ್ಮು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ. ಇನ್ನೇನೇ ಮಾತುಕತೆ ಪಾಕಿಸ್ತಾನದ ಜೊತೆಗೆ ಕಾಶ್ಮೀರ ವಿಚಾರದಲ್ಲಿ ಉಳಿದಿದ್ರು ಅದು ಪಾಕ್ ಆಕ್ರಮಿತ ಕಾಶ್ಮೀರದ ಮೇಲೆ ಮಾತ್ರ ಅಂತೇಳೋ ಮೂಲಕ ಬಟ್ಟೆನಲ್ಲಿ ಸುತ್ತಿ ಹೊಡೆದಿದ್ದಾರೆ ವಿದೇಶಾಂಗ ಇಲಾಖೆಯ ಆಯುಕ್ತ ರಣದೀಪ್ ಜೈಸ್ವಾಲ್. ಯಾವಾಗ ಜೈಸ್ವಾಲ್ ಈ ಸ್ಟೇಟ್ಮೆಂಟ್ ಕೊಟ್ರೋ ಆ ಕಡೆ ಇಸ್ರೇಲ್ ಕಾಯುತ್ತಾ ಕುಳಿತಿತ್ತು. ಅದು ಸಹ ಭಾರತದ ಬೆಂಬಲಕ್ಕೆ ಬಂತು, ಸಪೋರ್ಟ್ ಘೋಷಣೆ ಮಾಡೇ ಬಿಡ್ತು. ಹೌದು, ರಣದೀಪ್ ಜೈಸ್ವಾಲ್ ಅವರು ಹೇಳ್ತಾ ಇರೋದು ಕರೆಕ್ಟ್ ಆಗೇ ಇದೆ. ಮೊದಲು ಪಾಕ್ ಆಕ್ಯುಪೈಡ್ ಕಾಶ್ಮೀರ, ಪಾಕ್ ಆಕ್ರಮಿತ ಕಾಶ್ಮೀರದ ಮೇಲೆ ಚರ್ಚೆ ಆಗ್ಬೇಕು, ಗಿಲ್ಗಿಟ್ ಬಾಲ್ತಿಸ್ತಾನದ ಬಗ್ಗೆ ಚರ್ಚೆ ಆಗಬೇಕು. ಭಾರತದ ಈ ಸ್ಟ್ಯಾಂಡ್ಗೆ ನಾವು ಸಮರ್ಥನೆ ಮಾಡ್ತೀವಿ ಅಂತ ಇಸ್ರೇಲ್ ಬ್ಯಾಟಿಂಗ್ ಮಾಡಿದೆ ಭಾರತದ ಪರ ವಿಶ್ವಸಂಸ್ಥೆನಲ್ಲಿ. ಈ ವ್ಯಕ್ತಿ ಎರ್ದೋಗಾನ್ಗೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ಲ ಅನ್ಸುತ್ತೆ. ನಂದೆಲ್ಲಿಡ್ಲಿ ನಂದಗೋಪಾಲ ಅನ್ನೋ ರೀತಿ ಎಲ್ಲ ವಿಚಾರದಲ್ಲೂ ಮೂಗ್ ತೋರ್ಸೋದು. ಆದ್ರೆ ಇವರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಈಗಿನ ಸರ್ಕಾರ ಮೌನ್ ಮೋಹನ್ ಸಿಂಗ್ರ ಸರ್ಕಾರ ಅಲ್ಲ, ನರೇಂದ್ರ ಮೋದಿಯವರ ಸರ್ಕಾರ. ಇಸ್ರೇಲ್ ಅದನ್ನೇ ಹೇಳಿರೋದು, ಮೊದಲು ನಿಮ್ಮ ಮತ್ತು ಸೈಪ್ರಸ್ ನಡುವೆ ಇರ್ತಕ್ಕಂತ ವಿವಾದ, ನೀವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಇಲ್ಲಿಗಲ್ ಆಗಿ ಆಕ್ರಮಿಸಿಕೊಂಡು ಕೂತಿದ್ದೀರಲ್ಲ ಸೈಪ್ರಸ್ನ ಮೂವತ್ತೇಳು ಪರ್ಸೆಂಟ್ ಭಾಗ, ಅದನ್ನ ಯಾವಾಗ ಬಿಟ್ಕೊಡ್ತೀರಾ, ಅದರ ಬಗ್ಗೆ ಚರ್ಚೆ ಆಗಬೇಕು ಅಂತ ಇಸ್ರೇಲು ಭಾರತಕ್ಕೆ ಸಮರ್ಥನೆ ಮಾಡಿ ಟರ್ಕಿಗೆ ಟಾಂಗ್ ಕೊಟ್ಟಿದೆ. ಸ್ನೇಹಿತರೆ, ಅದೊಂದು ಪುಟ್ಟ ದೇಶ ಅಂತೇಳಿ ದೌರ್ಜನ್ಯ ಅತ್ಯಾಚಾರ ಮಾಡಿ ಸೈಪ್ರಸ್ನ ದೊಡ್ಡ ಭಾಗವನ್ನ ಟರ್ಕಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇ ವಶಪಡಿಸಿಕೊಂಡಿತ್ತು. ಕೈಲಾಗದ ಪುಟ್ಟ ದೇಶ ಅದು, ದ್ವೀಪ ರಾಷ್ಟ್ರ, ಅದರ ಮೇಲೆ ದೌರ್ಜನ್ಯ ಮಾಡ್ತಾರೆ ಟರ್ಕಿ. ಇವ್ರು ಹೇಳೋದೇನು, ಇವರು ಕಬ್ಜಾ ಮಾಡ್ಕೊಂಡಿರುವ ಸೈಪ್ರಸ್ನ ಭಾಗ ಟರ್ಕಿಯ ಪೂರ್ವಜರು ಅಲ್ಲಿ ಆಳ್ವಿಕೆ ಮಾಡ್ತಾ ಇದ್ರಂತೆ ಮುನ್ನೂರು ವರ್ಷದಿಂದ, ಹಾಗಾಗಿ ಅದು ಟರ್ಕಿಯ ಭಾಗ ಅನ್ನುತ್ತೆ ಟರ್ಕಿ. ಭಾರತವನ್ನು ಸಹ ಬ್ರಿಟಿಷರು ಎರಡ್ನೂರು ವರ್ಷಗಳ ಕಾಲ ಆಳಿದ್ರು. ಹಂಗಾದ ಮಾತ್ರಕ್ಕೆ ಬ್ರಿಟನ್ನು ಭಾರತನು ನಮ್ಮದೇ ಅನ್ನೋದಕ್ಕೆ ಸಾಧ್ಯನಾ? ಸೈಪ್ರಸ್ನಲ್ಲಿ ಒಟ್ಟು ಹದಿಮೂರು ಲಕ್ಷ ಜನಸಂಖ್ಯೆ ಇದೆ. ಇದರಲ್ಲಿ ಎರಡು ಸಮುದಾಯಗಳಿದಾವೆ, ಟರ್ಕಿಯ ಮುಸಲ್ಮಾನರು ಮತ್ತು ಇಸಾಯಿ ಸಮುದಾಯ. ಉತ್ತರ ಸೈಪ್ರಸ್ ಮತ್ತು ದಕ್ಷಿಣ ಸೈಪ್ರಸ್ ಅಂತ ಮಾಡಿದ್ದಾರೆ. ಇದೇ ಉತ್ತರ ಸೈಪ್ರಸ್ನ ಟರ್ಕಿ ಕಬ್ಜಾ ಮಾಡಿಟ್ಕೊಂಡಿದೆ. ದಕ್ಷಿಣ ಸೈಪ್ರಸ್ನ ಗಡಿ ಗ್ರೀಕ್ ಜೊತೆಗೆ ಸೇರುತ್ತೆ. ಸೈಪ್ರಸ್ ಮೇಲೆ ಕೆಳಗಡೆಯಿಂದ ಗ್ರೀಸು, ಮೇಲ್ಗಡೆಯಿಂದ ಟರ್ಕಿ, ಇಬ್ರು ದೌರ್ಜನ್ಯ ಮಾಡ್ತಾನೆ ಬಂದಿರೋರು. ಅದಕ್ಕೆ ಕಾರಣ ಸೈಪ್ರಸ್ ನಲ್ಲಿ ಸಿಗ್ತಕ್ಕಂತ ಅಗಾಧ ಗ್ಯಾಸು ಮತ್ತು ಪೆಟ್ರೋಲಿಯಂ ಭಂಡಾರ.
ನೀವು ಆಟೋಮನ್ ಸಾಮ್ರಾಜ್ಯದ ಹೆಸರು ಕೇಳಿರ್ಬೋದು. ಇವರು ಆಫ್ರಿಕಾದ ಕೆಲವು ಏರಿಯಾ, ಯುರೋಪ್ನ ಕೆಲವು ಏರಿಯಾ, ಮಧ್ಯ ಏಷ್ಯಾ ಇಲ್ಲೆಲ್ಲ ತಮ್ಮ ಸಾಮ್ರಾಜ್ಯ ಸ್ಥಾಪನೆ ಮಾಡುವ ಮೂಲಕ ಆಳಿದ್ದವರು. ಟರ್ಕಿ ಹೇಳೋದೇನು, ಟರ್ಕಿ ಸಹ ಆಟೋಮನ್ ಸಾಮ್ರಾಜ್ಯದ ಒಂದು ಭಾಗ, ನಾವು ಆಟೋಮನ್ ಸಾಮ್ರಾಜ್ಯಕ್ಕೆ ಸೇರಿದವರು. ಇವರ ಉದ್ದೇಶ ಏನ್ ಗೊತ್ತಾ? ಪ್ರಪಂಚದಾದ್ಯಂತ ಆಟೋಮನ್ ಸಾಮ್ರಾಜ್ಯವನ್ನ ವಿಸ್ತರಿಸೋದು. ಇವರು ಸೈಪ್ರಸ್ ಮೇಲೆ ಕಬ್ಜಾ ಮಾಡಿದ್ದೇ ಹೀಗೆ, ಆಟೋಮನ್ ಸಾಮ್ರಾಜ್ಯಕ್ಕೆ ಸೇರಿದ್ದು ಅಂತೇಳಿ ಶಾಂತಿ ಸ್ಥಾಪನೆ ಮಾಡ್ತೀವಿ ಅನ್ನುವ ಉದ್ದೇಶ ಇಟ್ಕೊಂಡು ಉತ್ತರ ಸೈಪ್ರಸ್ಗೆ ಬಂದ ಟರ್ಕಿ ಸೇನಾ ನೆಲೆಯನ್ನು ಸ್ಥಾಪನೆ ಮಾಡಿ ಕಬ್ಜಾ ಮಾಡಿ ಬೀಡು ಬಿಟ್ಬಿಡ್ತು. ಇತಿಹಾಸಕ್ಕೋದ್ರೆ ಆಟೋಮನ್ ಸಾಮ್ರಾಜ್ಯ ಇತ್ತು ಅಂತ ಹೇಳ್ದೆ. ನಂತರದ ದಿನಗಳಲ್ಲಿ ಆಟೋಮನ್ ಸಾಮ್ರಾಜ್ಯ ತನ್ನ ಶಕ್ತಿಯನ್ನ ಕಳ್ಕೊಳ್ತಾ ಹೋಯ್ತು. ಆಗ ಬಲಾಢ್ಯರಾಗಿದ್ದವರು ಬ್ರಿಟಿಷರು. ಅವರಿಗೆ ಈಗ ತಾವು ಅನಧಿಕೃತವಾಗಿ ಕಬ್ಜಾ ಮಾಡಿಟ್ಕೊಂಡಿರ್ತಕ್ಕಂತ ಸೈಪ್ರಸ್ನ ಉತ್ತರ ಭಾಗವನ್ನ ಲೀಸ್ಗೆ ಕೊಡ್ತಾರೆ ಆಟೋಮನ್ ಸಾಮ್ರಾಜ್ಯದವರು. ಅದಾದ ನಂತರ ಬ್ರಿಟನ್ನು ಸಂಪೂರ್ಣ ಸೈಪ್ರಸ್ ಮೇಲೆ ತನ್ನ ಆಧಿಪತ್ಯ ಸ್ಥಾಪನೆ ಮಾಡುತ್ತೆ. ಸೈಪ್ರಸ್ನ ಉತ್ತರ ಭಾಗ ಸಹ ಆಟೋಮನ್ ಸಾಮ್ರಾಜ್ಯದ ಹಿಡಿತದಿಂದ ತಪ್ಪೋಗುತ್ತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸೈಪ್ರಸ್ಗೆ ಸ್ವಾತಂತ್ರ್ಯ ಸಿಗುತ್ತೆ. ಆಗ ಟರ್ಕಿ ಇಂಟರ್ಫಿಯರ್ ಆಗುತ್ತೆ. ಬ್ರಿಟಿಷರು ಬಿಟ್ಟೋಗ್ಬಿಡ್ತಾರೆ ಸೈಪ್ರಸ್ನ. ಶಾಂತಿ ಸ್ಥಾಪನೆ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಟರ್ಕಿ ಎಂಟರ್ ಆಗುತ್ತೆ ಸೈಪ್ರಸ್ನ ಉತ್ತರ ಭಾಗಕ್ಕೆ. ಅಲ್ಲಿಂದ ಕಬ್ಜಾ ಮಾಡಿ ಇಟ್ಕೊಂಡು ಕೂತಿರೋದು ನೋಡಿ ಇವರು. ಸಾವಿರದ ಒಂಬೈನೂರ ಅರವತ್ತರಿಂದ ಎಪ್ಪತ್ನಾಲ್ಕರವರೆಗೂ ಮಾತ್ರ ಸೈಪ್ರಸ್ ಒಂದು ಅಖಂಡ ದೇಶವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಟರ್ಕಿ ಬಂದು ಕೂತ್ ಬಿಡುತ್ತೆ ಕಬ್ಜಾ ಮಾಡ್ಕೊಂಡು. ಕೇವಲ ಸೈಪ್ರಸ್ಗೆ ಸ್ವತಂತ್ರ ಸಿಕ್ಕಿದ್ದು ಹದಿನಾಲ್ಕು ವರ್ಷ ಮಾತ್ರ. ಈಗ ಹೇಳಿ, ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇರೋರು ಟರ್ಕಿನ ಭಾರತನ? ಇನ್ನೊಬ್ಬರ ವಿಚಾರದಲ್ಲಿ ಮೂಗು ತೂರಿಸಿ ಇನ್ನೊಂದು ಭೂಪ್ರದೇಶನ ಕಬ್ಜಾ ಮಾಡಿ ಇಟ್ಕೊಂಡಿರೋದು ಟರ್ಕಿನ ಭಾರತನ? ಇಂಥವ್ರು ಕಾಶ್ಮೀರ ವಿಚಾರದಲ್ಲಿ ನಮಗೆ ಪಾಠ ಮಾಡೋದಕ್ಕೆ ಬರ್ತಾರೆ. ಈಗ್ಲೂ ಸುಮಾರು ನಲವತ್ತೈವತ್ತು ಸಾವಿರ ಜನ ಟರ್ಕಿಯ ಸೈನಿಕರು ಸೈಪ್ರಸ್ ನಲ್ಲಿದ್ದಾರೆ. ಇನ್ನೊಬ್ಬರ ಆಂತರಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಿರೋದು ಟರ್ಕಿ. ಈಗ ಗಲ್ಲಿಯ ಚೌಧರಿ ತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಾತುಕತೆ ಮಾಡ್ಬಿಡ್ತೇನೆ, ಮೀಡಿಯೇಟರ್ಶಿಪ್ ಮಾಡ್ತೇನೆ, ಕಾಶ್ಮೀರ ಸಮಸ್ಯೆ ಬಗೆಹರಿಸಿಕೊಳ್ಳಿ ಅಂತ ಕಡ್ಡಿ ಆಡ್ಸೋದಕ್ಕೆ ಬರುತ್ತೆ. ಜೈಶಂಕರ್ ಅವರು ಈಗ ಆಲ್ರೆಡಿ ವಿಶ್ವಸಂಸ್ಥೆನಲ್ಲಿ ಬಗಣಿಗೂಟ ಇಟ್ಟಾಗಿದೆ ಟರ್ಕಿಗೆ. ಸೈಪ್ರಸ್ ವಿಚಾರ U N ಅಸೆಂಬ್ಲಿನಲ್ಲಿ ಚರ್ಚೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ ಜೈಶಂಕರ್. ಮಲಗಿದ್ದ ಸಿಂಹವನ್ನ ಟರ್ಕಿ ಕೆಣಕಾಗಿದೆ. ಈಗ ಕೊಡುವಂತಹ ಪಂಜದ ಏಟನ್ನ ಸಾಧ್ಯವಾದ್ರೆ ತಡೆದುಕೊಳ್ಳಲಿ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.